ಕೆಲವು ಒಂದು ಹತಾಶೆ ಮನೋಭಾವದಿಂದನೇ ಏನೋ ಗೊತ್ತಿಲ್ಲ, ನಮ್ಮ ಗೌರವಯುತ ಮುಖ್ಯಮಂತ್ರಿಗಳು ಕೂಡ ಸಣ್ಣವ್ರು ಮಾಡುವಂಥ ಒಂದು ಮುಜುಗರ ವ್ಯಕ್ತಪಡಿಸುವಂಥ ಒಂದು ಪ್ರಯತ್ನ ನಮ್ಮ ಜಿಲ್ಲೆಯ ರಾಜಕಾರಣಿಗಳು, ಕೆಲವು ರಾಜಕಾರಣಿಗಳು ಮಾಡಿದಂಥ ಒಂದು ಎಲ್ಲೋ ಒಂದ್ ಕಡೆ ನಂಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಆಗಲೇ ನಮ್ಮ ಹಾಲಪ್ಪನವ್ರು ಹೇಳಿದಾಗೆ ನಾನು ಇಪ್ಪತ್ತೈದನೇ ತಾರೀಕು ಜೂನ್ ಸಂಜೆ ಹೋಗಿ ಗೌರವಾಯುತ ಗಡ್ಕರಿಜಿಯವರನ್ನು ಭೇಟಿ ಮಾಡಿದೆ. ಏನ್ ಹೇಳಿದೆ ಗಡ್ಕರಿಜಿ ಹತ್ರ, ಈ ಒಂದು ಸೇತುವೆಯನ್ನ ಆದಷ್ಟು ಬೇಗ ನಾವು ಇನಾಗ್ರೇಷನ್ ಅನ್ನ ಮಾಡಬೇಕು, ಅದರ ಒಂದು ನೀರಿನ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದೆ. ಅವತ್ತು ನಾನು ಹೋದಾಗ, ಅವತ್ತು ಹೋಗಿ ಹೋಗಿದ್ದ ದಿನ ಸಾವಿರದ ಎಂಟುನೂರು ಅಡಿ ಅವತ್ತಿನ ಒಂದು ಲೆವೆಲ್ ಇತ್ತು. ಲಾಂಚಿಗೆ ದಾಟಬೇಕು ಅಂದ್ರೆ ಸಾವಿರದ ಎಂಟರಿಂದ ಸಾವಿರದ ಎಂಟುನೂರ ಹತ್ತರಿಂದ ಹನ್ನೊಂದರವರೆಗೂ ಕೂಡ ಆ ಫೀಟರು ಕೂಡ ದಾಟುತ್ತೆ. ಇನ್ನೊಂದು ಅಡಿ ಹೆಚ್ಚಾದರೂ ಕೂಡ ಲಾಂಚು ನಿಂತೋಗುತ್ತೆ. ದಿನಕ್ಕೆ ಎರಡಡಿ ನೀರು ಹೆಚ್ಚಾಗ್ತಾ ಇದೆ. ಇನ್ನೊಂದು ವಾರದಲ್ಲಿ ಈಗ ಬರ್ತಿರುವಂತಹ ಶರಾವತಿ ಕಣಿವೆಯ ಸುತ್ತಮುತ್ತಲು ಬರ್ತಿರುವಂತಹ ಮಳೆ ನೋಡಿದ್ರೆ ಸಮಸ್ಯೆ ಆಗತ್ತೆ. ದಯಮಾಡಿ ತಾವು ಬಂದು ಉದ್ಘಾಟನೆ ನೆರವೇರಿಸಿಕೊಡ್ಬೇಕು ಅಂತ ಹೇಳಿದಾಗ ಅವರು ಒಂದೇ ಮಾತು ಹೇಳಿದ್ರು, ಅಧಿವೇಶನ ಬೇರೆ ಶುರುವಾಗುತ್ತೆ, ಅಧಿವೇಶನ ನಂತರ ಬರ್ಬೋದಾ? ಇಲ್ಲ sir, before that we have to inaugurate that bridge. ಸಾಕಷ್ಟು ಸಮಸ್ಯೆಗೆ ಒಳಪಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ನನಗೆ ಆ ಮಧ್ಯದಲ್ಲಿ ಒಂದಾದಂಥ ಘಟನೆ ಏನು ಅಂದ್ರೆ, ಆ ಭಾಗದ ಪಿ ಎಸ್ ಅಶೋಕ್ ಅಂತ ಹೇಳಿ, ಅವ್ರ ಮಗಳು ಶಶಿದೇವಿ ಅಂತ ಹೇಳಿ ಫೋನ್ ಮಾಡ್ತಾರೆ ಸಂಜೆ ಐದು ಗಂಟೆಗೆ. ಚೆನ್ನಣ್ಣ ಫೋನ್ ಮಾಡಿ, ಸರ್ ನನ್ನ ಮಗಳು ಬಾಣಂತಿ, ನನ್ನ ಕೈಯಲ್ಲಿ ಹಸುಗೂಸಿದೆ, ಲಾಂಚ್ ಬೇರೆ ಅರ್ಧ ಗಂಟೆ ಆಯ್ತು ಕೆಟ್ಟ ನಿಂತು, ನಾನು ಲಾಂಚ್ ದಾಟ್ ಆ ಕಡೆ ತುಂಬಿಬಾಗ್ ಹೋಗ್ಲಿಕ್ಕೆ ನನಗೆ ಮತ್ತೆ ಎರಡು ಮೂರು ಗಂಟೆ ಜರ್ನಿ ಇದೆ ನನಗೆ. ಅವರ ಒಂದು ದಾರುಣ ಕಥೆಯನ್ನ ಹೇಳಿದಾಗ ಅವ್ರು ಇನ್ನೊಂದು ಹೇಳಿದ್ರು, ಲಿಂಗನಮಕ್ಕಿ ಎಂಟುನೂರು ಅಡಿ ನೀರು ಬಂದಿದೆ, ಇನ್ನು ಹತ್ತಡಿ ಬಂದರೆ ಲಾಂಚ್ ಓಡಾಡೋದು ಕಷ್ಟ ಸರ್, ಮಳೆಗಾಲ ಆದರೂ ಪರವಾಗಿಲ್ಲ ಸರ್, ಕೇಂದ್ರದ ಮಂತ್ರಿಗಳನ್ನ ಕರೆಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಆದಷ್ಟು ಬೇಗ ನಮಗೆ ಮುಟ್ಟಿಸ್ಕೊಟ್ಟು ಲೋಕಾರ್ಪಣೆ ಮಾಡಿಬಿಡಿ ಸರ್ ಅಂತೇಳಿ ಅವ್ರು ಕಣ್ಣೀರು ಹಾಕೊಂಡು ಹೇಳಿದ್ರು. ನಾನೇನು ಮಾಡಿದೆ, ಸಡನ್ ಫೋನ್ ಮಾಡಿದೆ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ, ದಯಮಾಡಿ ತರ ಸಿಕ್ಕಾಕೊಂಡಿದ್ರೆ ಬಾಣಂತಿ ಮತ್ತೆ ಮಗು, ಆ ಸೇತುವೆ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಅದೊಂದು ಕಾರ್ ಬಿಟ್ಕೊಡಪ್ಪ ಅಂತ ನಾನು ಮಾಡಿದೆ. ಇಲ್ಲ ಸರ್, ನಾವು ಎಕ್ಸ್ಪೆನ್ಷನ್ ಜಾಯಿಂಟನ್ನು ನಾವು ಇದು ಮಾಡ್ತಾ ಇದ್ದೀವಿ, ಆಗಲ್ಲ ಅಂತ ಉತ್ತರ ಬಂತು. ಮತ್ತೆ ಅವ್ರಿಗೆ ಸಮಾಧಾನ ಪಡೆದು ಇದೆಲ್ಲ ಮಾಡಿ ಮತ್ತೆ ಮಾರದಿನ ಫೋನಲ್ಲಿ ಮಾತಾಡಿ ಇದೆಲ್ಲದೂ ಕೂಡ ಒಂದ್ ಕಡೆ ಆಯಿತು. ಅಂದ್ರೆ ನಮ್ಮ ದೂರದೃಷ್ಟಿ ಈ ಮಳೆಗಾಲಕ್ಕೆ ಲೋಕಾರ್ಪಣೆ ಆಗಬೇಕು.
ಆಗಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡುವಂಥ ಅವಕಾಶಗಳು ನಮಗಿತ್ತು. ಆದರೆ ನಮ್ಮ ಉದ್ದೇಶ ಒಂದೊಂದು ಮಳೆಗಾಲ, ಈ ಮಳೆಗಾಲಕ್ಕೆ ನಮ್ಮ ಲೋಕಾರ್ಪಣೆ ಆಗಬೇಕು. ಅದ್ರ ಮಧ್ಯೆ ನಮ್ಮ ಹಾಲಪ್ಪನವ್ರು ಫೋನ್ ಮಾಡಿದ್ರು, ರಾಘು ಇವತ್ತು ಆ ಲಾಂಚಿನ ಒಂದು ಗೇರ್ ಬಾಕ್ಸಿನ ಸ್ವಲ್ಪ ಸಮಸ್ಯೆ ಆಗಿದೆಯಪ್ಪ ಅಂಥೇಳಿ, ಹಿಂಗೆ ಕೆಟ್ಟ ನಿಂತ್ಕೊಂಡಿದೆ ನೀರಿನ ಮಧ್ಯೆ ಅಂತ ಹೇಳಿದಾಗ ಆ ಕಾಂಟ್ರಾಕ್ಟರ್ ಲಾಂಚನ್ನು ಕಳಿಸೋದು ಎಳೆಸ್ಕೊಂಬಂದು ತಂದು ನಿಲ್ಲಿಸಿದ್ವಿ. ನನಗೆ ಆತಂಕ ಏನು ಅಂದರೆ, ಒಂದೊಂದು ದಿನನೂ ಕೂಡ ದೇವ್ರ ದಯಿಂದ ಕೆಟ್ಟ ಕೆಟ್ಟ ಬೇರೆ ಬೇರೆ ಘಟನೆಗಳನ್ನ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ಇನ್ಸಿಡೆಂಟ್ಸ್ಗಳನ್ನ. ಈ ಸಂದರ್ಭದಲ್ಲಿ ದೇವ್ರು ಕೊಟ್ಟಂತ ಸೇತುವೆ ಇಷ್ಟು ವರ್ಷದ ತಪಸ್ಸಿನಿಂದ ಸೇತುವೆ ಆಗಿದೆ. ನಾವು ಈ ಉದ್ಘಾಟನೆಗೋಸ್ಕರ ಸಮಯವನ್ನ ಮುಂದೆ ಹಾಕ್ತಾ ಹೋದ್ರೆ ಅಕಸ್ಮಾತ್ ಏನೋ ಒಂದು ಕೆಟ್ಟ ಘಟನೆ ನಡೆದು ಬಿಟ್ರೆ, ನೋಡಪ್ಪ ಇವರು ಉದ್ಘಾಟನೆ ಕಾರ್ಯಕ್ರಮಕ್ಕೋಸ್ಕರ ಮಾಡು ಕಟ್ಟದಂತ ಬ್ರಿಡ್ಜು ಕೂಡ ಲೋಕಾರ್ಪಣೆ ಮಾಡದೆ ಏನು ನಡೆದೋಗ್ಬಿಡ್ತಂತ ನಾಳೆ ಕೆಟ್ಟ ಹೆಸರು ಯಾರಿಗೆ ಬರುತ್ತೆ? ನಮ್ಮ ಸರ್ಕಾರಕ್ಕೆ ಬರುತ್ತೆ. ಆ ದೃಷ್ಟಿಯಿಂದ ನಾನು ಗಡ್ಕರಿಜಿ ವಿನಂತಿ ಮಾಡಿಕೊಂಡು, ಇಲ್ಲ ಬಿಫೋರ್ ಸೆಷನ್, ಯಾಕಂದ್ರೆ ನಾಳೆ ನೆಕ್ಸ್ಟ್ ವೀಕಿಂದ ಪಾರ್ಲಿಮೆಂಟ್ ಸೆಷನ್, ಇನಾಗ್ರೇಷನ್ ಅನ್ನ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡೆ. ನಾ ಟೆಂಟೇಟಿವ್ ಆಗಿ ನಾ ಹೇಳ್ತೀನಪ್ಪ ಅಂದ್ರು ನಾನು ಕೂಡ ನನ್ನ ಫೇಸ್ಬುಕ್ ನಾನು ಅಪ್ಲೋಡ್ ಮಾಡಿದೆ. ಮರುದಿನ ತಾವು ಕೂಡ ಹದಿನಾಲ್ಕಕ್ಕೆ ತಾರೀಕು ಜುಲೈ ಹದಿನಾಲ್ಕಕ್ಕೆ ಅಂಥೇಳಿ ಟೆಂಟೇಟಿವ್ ಅಂತೇಳಿ ತಾವು ಕೂಡ ಹಾಕಿದಿರಿ. ಅದಾದ್ಮೇಲೆ ನಮ್ಮ ಹಿರಿಯರಂತ ಹಾಲಪ್ಪನವರು, ಜ್ಞಾನೇಂದ್ರ, ನಾವೆಲ್ಲರೂ ಕೂಡ ಅಕಸ್ಮಾತ್ ಗಡ್ಕರಿಜಿ ಬಂದ್ರೆ ಕಾರ್ಯಕ್ರಮ ಎಲ್ಲಿ ಮಾಡ್ಬೋದು, ಆ ಜಾಗ ನೋಡ್ಲಿಕ್ಕೋಸ್ಕರ ನಾವು ಸಿಗಂದೂರು ತುಂಬಿ ಆ ಭಾಗ, ಯಾಕಂದ್ರೆ ಒಬ್ಬ ಝೆಡ್ ಪ್ಲಸ್ ಕೆಟಗರಿ ಇರುವಂತ ಒಬ್ಬ ಮಂತ್ರಿ ಮಳೆಗಾಲದಲ್ಲಿ ಬರ್ತಾ ಇದ್ದಾರೆ, ರಾಜ್ಯದಲ್ಲಿ ಸಾವಿರಾರು ಕೋಟಿ ಕೊಟ್ಟಿದ್ದಾರೆ, ಕಾರ್ಯಕ್ರಮ ಬೇಕಾದ್ರೆ ಬೆಂಗಳೂರಿನಲ್ಲೇ ಮಾಡ್ಬೋದು ಅಥವಾ ಡೆಲ್ಲಿ ಕೂತ್ಕೊಂಡು ವರ್ಚುವಲಿ ಮಾಡ್ಬೋದು. ಈ ಒಂದು ಶರಾವತಿ ಸಂತ್ರಸ್ತರ ಮುಳುಗಡೆ ಜಾಗ ಆಗಿದೆ, ಅವ್ರಿಗೆ ಗೌರವ ಕೊಡೋಕೆ ನಾನೇ ಸ್ಪಾಟಿಗೆ ಬರ್ತೀನಿ ಅಂತ ಹೇಳಿ ಗಡ್ಕರಿಜಿ ಬರಬೇಕಾದಾಗ ಒಂದು ಒಳ್ಳೆ ರೀತಿಯಾದ ಕಾರ್ಯಕ್ರಮ ಮಾಡಬೇಕು ಅಂತ ಜಾಗ ನೋಡಕ್ ಹೋದ್ರೆ ನಿಂತ ನಿಂತಲ್ಲಿ ಆ ಮಳೆಗಾಲದ ಹುಳ ನೆಲ ಹತ್ತಾ ಇದೆ, ಮಳೆ ಸುರಿತಾ ಇದೆ, ಎಲ್ಲೂ ಕೂಡ ನಮ್ಗೆ ನಾಲ್ಕೈದು ಎಕರೆ ಲೈನ್ ಜಾಗ ಸಿಗ್ತಾ ಇಲ್ಲ. ನೋಡ್ಕೊಂಡು ಸಂಜೆ ಬಂದು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಜಿಯವರ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡೆ. ಅಲ್ಲಿ ಗೌರವಂತ ಗೋಪಾಲಕೃಷ್ಣ ಅವರು ಇದ್ರು. ಹೇಳಿದೆ, ಗೋಪಾಲಕೃಷ್ಣ ಅವರೇ ಈ ತರ ಹೋಗಿದ್ವಿ, ಯಾಕೋ ಅಲ್ಲಿ ಜಾಗ ಯಾವುದು ಸರಿಯಾಗಿ ಕಾಣ್ತಾ ಇಲ್ಲ, ಅಲ್ಲಿ ಜಾಗ ನೋಡ್ಲಿಕ್ಕೆ ಹೋಗಿದ್ನಪ್ಪ ಅಂತನೂ ಕೂಡ ವೇದಿಕೆಯಲ್ಲಿ ನಾನು ಅವ್ರಿಗೆ ಮಾತಾಡಿದ್ದೀನಿ. ನನ್ನ ವಿಚಾರ ನೋಡ್ಕೊಂಡ್ ಬಂದ್ಮೇಲೆ ಹೇಳಿದ್ದೀನಿ. ಆದ್ರೆ ಮಾರನೇ ದಿನನೇ ಗೌರವಾನ್ವಿತ ಮಂತ್ರಿಗಳು, ಶಾಸಕರು ಅಲ್ಲಿ ಹೋಗಿ ಸೇತುವೆ ವೀಕ್ಷಣೆ ಮಾಡಿದ್ರು. ನಂಗೆ ಖುಷಿ ಆಯ್ತು. ಅಟ್ಲೀಸ್ಟ್ ನಮ್ಮ ರಾಜಕಾರಣ ಅಭಿವೃದ್ಧಿ ವಿಚಾರದಲ್ಲಿ ಕಾಂಪಿಟೇಷನ್ ಶುರುವಾಯ್ತಲ್ಲ. ನಾನು ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಗುತ್ತೆ, ನಾನು ಹಸುರು ಮುಕ್ಕಿ ಮಾಡ್ ಮಾಡಿ ತೋರಿಸ್ತೀವಿ, ಇನ್ನೂ ಜೋರಾಗಿ ಮಾಡ್ತೀವಿ ಅಂತ ಸಂತೋಷ, ನಾನು ಸಂತೋಷ ಪಟ್ಟೆ. ಅಟ್ಲೀಸ್ಟ್ ನಮ್ಮ ಕಾಂಪಿಟೇಷನ್, Political ಫೈಟ್ ಡೆವಲಪ್ಮೆಂಟ್ ದಿಕ್ಕಲ್ಲಿ ಆಗ್ತಾ ಇದೆ ಅಂತ ನಾನು ಯೋಚನೆ ಕೂಡ ಮಾಡಿದೆ. ಅದೇ ಅವ್ರ ಹೇಳಿಕೆ ಏನು ಅವತ್ತು ಮಾಡಿದ್ದು, ಹಸುರು ಮಕ್ಕಿ ನಿಲ್ಲಿಸಿದ್ರು, ಹೇಳಿದ್ರಲ್ಲ ನಮ್ಮ ಹಾಲಪ್ಪನವ್ರ ಕಾರಣ ಏನು ಅಂತೇಳಿ. ಅವತ್ತು ಯಡಿಯೂರಪ್ಪನವರು ಐವತ್ತೈದು ಕೋಟಿ ಅವತ್ತೇ ಬಿಡುಗಡೆ ಮಾಡಿದ್ದಾರೆ, ಅವತ್ತೇ ಬಿಡುಗಡೆ ಮಾಡಿದ್ದಾರೆ. ಐವತ್ತು ಕೋಟಿಯ ಪ್ರತಿಫಲ ಅವತ್ತು ಅಷ್ಟು ಪಿಲ್ಲರ್ ಅಷ್ಟು ನಿಂತ್ಕೊಂಡಿದೆ ಅವತ್ತು.
ತೊಂಬತ್ತೊಂಬತ್ತು ಕೋಟಿ ಪೇಮೆಂಟ್ ಆಗಿದೆ ಇಲ್ಲಿವರೆಗೆ.
ಇವತ್ತಿನ ಕೂಡ ತೊಂಬತ್ತೊಂಬತ್ತು ಕೋಟಿ ಪೇಮೆಂಟ್ ಆಗಿದೆ.
ಪಾಪ ಮುಂದೂ ಕೂಡ ಅವರಿಬ್ರು ಓಡಾಡಿ ಮಾಡಿ ಬೇಗ ಲೋಕಾರ್ಪಣೆ ಮಾಡೋ ಅದಕ್ಕಿಂತ ಸಂತೋಷ ಪಡೋಂಥವ್ರು ನಾವು ಕೂಡ ಹೌದು. ಅಭಿವೃದ್ಧಿ ನಾವು ರಾಜಕಾರಣ ಮಾಡುವಂತಾರಲ್ಲ. ಅವ್ರು ಮಾತಾಡಿದ್ದೇನು? ಅಪ್ಪ ಮಗನ ಮೂರ್ತಿ ಹಾಕ್ಲಿ, ಅವ್ರ ಅಪ್ಪನ ದುಡ್ಡಲ್ಲ, ತೆರಿಗೆ ದುಡ್ಡಲ್ಲ. ಹಾಗಾಗಿ ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನು ಹೇಳೋದೇನು ಅಂದ್ರೆ, ಇವರು ಅದಾದ್ಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪ್ ಇಂದ ಹಿಡಿದು ಏನೇನು ಹಗುರವಾಗಿ ಮಾತಾಡಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಯಾರು ಬರಲಿ, ಟ್ರಂಪ್ ಯಾರು ಬರಲಿ, ಆ ರೀತಿ ಹಗುರ ಮಾತಾಡೋಂಥದ್ದ ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಎಲ್ಲೋ ಒಂದ್ ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮನ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ನಾನು ಇರ್ತೀನಿಲ್ಲ. ಸೆಷನ್ ಮುಗಿಸ್ಕೊಂಡು ಹೋದೆ, ಅವ್ರ ಚೇಂಬರ್ ತುಂಬಾ ನಮ್ಮ ಪಕ್ಷಕ್ಕಿಂತ ಆ ಪಕ್ಷದ ಸಂಸದರ ಹೆಚ್ಚಿಗೆ ಇರ್ತಾರೆ, ಕೂತ್ ಕೂತು ಅಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವ್ರು ನೋಡೋಂಥ ಒಬ್ಬ ವ್ಯಕ್ತಿ ಬರುವಂತ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದೆ ಅಂತ ನಂಗೆ ಗೊತ್ತಿದೆ ನನಗೆ. ಹಾಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಅಂತ ಸಂತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ, ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂತ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು? ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ. ನಾಳೆ ಸೋಮವಾರ ನಮ್ಗೆಲ್ಲರಿಗೂ ಕೂಡ ಪಾರ್ಲಿಮೆಂಟ್ ಸೆಷನ್ನು. ಸ್ವತಃ ಯಡಿಯೂರಪ್ಪನವ್ರಿಗೆ, ಸ್ವತಃ ನಿಮ್ಮ ಎಂ ಪಿಗೆ ತಲುಪಿರಿದೆ ಅವತ್ತು ಆಮಂತ್ರಣ ಪತ್ರಿಕೆ. ಎರಡು ದಿನ ಹಿಂದೆ ರಾತ್ರಿ ಒಂಬತ್ತು ಗಂಟೆ ಬಂದರು ಅಧಿಕಾರಿಗಳು. ಬರೀ ಸಿಗಂದೂರು ಒಂದೇ ಅಲ್ಲ, ಇಡೀ ರಾಜ್ಯದ ಎರಡು ಸಾವಿರ ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲದೂ ಕೂಡ ಮಾಡಿ ಮಾಡ್ಬೇಕನ್ನೋ ಕಾರ್ಯಕ್ರಮ. ನಿಮ್ ರಾಘಣ್ಣಂಗೆ ಬೈಯೋದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡಿಕೊಂಡು ಮುಖ್ಯಮಂತ್ರಿಗಳೇ ಈ ತರ ಎಲ್ಲ ಟೆಂಟೇಟಿವ್ ಫಿಕ್ಸ್ ಆಗ್ತಾ ಇದೆ, ಡಿ ಸಿ ಎಂ ಸಾಹೇಬ್ರೆ ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆ ಕಡೆ ಗಮನಿಸ್ಬೋದಿತ್ತಲ್ಲ ಇವರು. ಅದ್ ಬಿಟ್ಟು ಯಡಿಯೂರಪ್ಪನವ್ರಿಗೆ ರಾಘಣ್ಣಂಗೆ ಮಾಡ್ದಂದ್ರೆ ಬೈಯದೇ ಬಿಟ್ಟು ಯಾವ್ದಕ್ಕೆ ಸಮಯ ಕಳೆದ್ರಿ ತಾವು? ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ ಹನ್ನೆರಡು ಗಂಟೆಗೆ ಮೂರು ಜನ I S I P S officer salute ಹೊಡೆದು, ಸರ್ ನಮಗೆ ರೀಕಾಲ್ ಬಂದಿದೆ, ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ.
ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನ ಆ ಸೇತುವೆ ಒಳ್ಳೆ ರೀತಿಯಂತ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನ ಮಾಡಿ, ಆಶೀರ್ವಾದನ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಿದ್ರೆ ಗೌರವಯುತ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ ಟಿ ಪಿ ಇರುತ್ತೆ, ದೇಶದ ಟಿ ಪಿ ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ದೀರಾ? ಕನ್ವಿನ್ಸ್ ಆಗಿದೆ ಗೌರವಂತ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವಂತ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ನ up to Sagara T P ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರ ಅವ್ರದ್ದು ಆಲ್ರೆಡಿ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋಯ್ತು ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ, ಡಬಲ್ ಇ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದ್ರು. ಸಂತೋಷಪ್ಪ ಅಂದೆ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು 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 ನೋಡಿದ್ದೆ ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದಂತವ್ರ ಹತ್ರ ಯಾವ್ದು ಯಾರು ಕೊಡಬೇಕಪ್ಪ ಅಂತ ಹೇಳ್ತೀನಿ. ಅಲ್ಲಿ ಬಂದ್ರೆ ಎಲ್ಲದೂ ದುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್ಸು. ಪಾಪ ಅವ್ರಿಗೆ ಅತಿಥಿಗಳು ತಂದಂತ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೇಲಿ ತಂದ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿ ಇದ್ದಂಥ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಾದ್ರೆ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರ್ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಬಂದ್ರು, ನಮ್ಮ ಮೇಘಣ್ಣನ ಮನೆಯಿಂದ ಒಂದು ಒಂದು ಐಟಮ್ ತಗೊಂಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ ಎಂಟು ಶಾಲ್ ತಗೊಂಬಂದ್ರು. ಮಾಡಿ ಗೌರವಯುತವಾಗಿ ಆ ಕಾರ್ಯಕ್ರಮ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನ್ ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲ್ನಾಡಿನ ಒಂದು ಗೌರವ. ಅವ್ರು ಎರಡ್ ಸಾವಿರ ಕೋಟಿಲಿ ನಾನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತ, ಉದ್ಘಾಟನೆ ಇಲ್ಲೇ ಬರಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲಿ ಅವ್ರು ಮಾಡ್ಬೋದಿತ್ತು. ಆ ಸಂತಸರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ. ಒಂದು ಏರ್ ಮೋಡಲ್ಲಿ ನಮ್ಮ ಫ್ಲೈಟ್ಸ್ಗಳೇನು ಇದಾಗತ್ತೆ ಒಂದು ಆ್ಯಪ್ ಇದೆ, ಆ ಆ್ಯಪ್ ನೋಡ್ಕೊಂಡು ಕೂತ್ಕೊಂಡಿದ್ದು ಸಾಗರ ಐಬಿಲ್ಲಿ. ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದಿಂದ ಟೇಕ್ ಆಫ್, ಅಲ್ಲೂ ಕೂಡ ಮಾ ಇದು ಮಳೆ ಎಫೆಕ್ಟ್ ಅಲ್ಲಿ ಹತ್ತುವರೆಗೂ ನಿಮಗೆ ಕನ್ಫರ್ಮೇಷನ್ ಇಲ್ಲ, ಇಲ್ಲ ನಾನು ಹೋಗ್ಲೇಬೇಕು. ಒಂದ್ಸಲ ತಾಯಿ ಸನ್ನಿಧಾನಕ್ಕೆ ಅಂತೇಳಿ ಗಡ್ಕರಿಜಿ ಹೊರಟಿದ್ದಾರೆ, ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ, ಮೂರು ರೌಂಡ್ ಹಾಕ್ತು. ನಮ್ಮ ಏರ್ಪೋರ್ಟಿಗೆ ವಿಸಿಬಿಲಿಟಿ ಇದಿಲ್ಲ, ಇನ್ಸ್ಟ್ರೂಮೆಂಟ್ ಇಲ್ಲ. ನಿಮ್ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯ್ತು.
ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಈಗ ಆಲ್ರೆಡಿ ಬಂದಿದೆ ಇಲ್ಲಿ. ಯಾವುದು ನಮ್ಮ ಇದನ್ನು ಟೆಂಡರ್ ಮಾಡಿ ಟೂ ಅಂಡ್ ಹಾಫ್ ಮಂತ್ಸ್ ಅಲ್ಲಿ ತರಿಸಿಟ್ಟಿದ್ದೀನಿ ಈಗ. ಅದನ್ನು ಫಿಕ್ಸ್ ಮಾಡಕ್ಕೆ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಡಿ ಸಿಯಿಂದ. ನಾನು ಅವತ್ತೇ ಹೇಳಿದ್ದೀನಿ, ಇನ್ಸ್ಟ್ರೂಮೆಂಟ್ ಬರೋದೊಳಗೆ ನಿಮ್ಮ K S R T C department ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂಥ ಸಪೋರ್ಟು ಫೌಂಡೇಶನ್ನು ಆಂಟೆನಾ ಎಲ್ಲಾದ್ರೂ ರೆಡಿ ಮಾಡ್ಕೊಳ್ರಪ್ಪ ಅಂತ ಹೇಳಿದ್ರೆ ಇವತ್ತು ಕೂಡ ಒಂದು ಕೋಟಿ ತಂದು ಅದನ್ನು ಇನ್ಸ್ಟಾಲ್ ಮಾಡೋ ಪ್ರಯತ್ನ ಮಾಡಿಲ್ಲ. ನಿನ್ನೆ ಖುಷ್ಬು ಅಂತೇಳಿ K S R T C M D phone ಮಾಡಿ ಮೊನ್ನೆ ಕೇಂದ್ರದ ಮಂತ್ರಿಗಳು ಬರ್ತಾ ಇದ್ದಾರೆ, ಫ್ಲೈಟ್ ಶಿವಮೊಗ್ಗದ ಲ್ಯಾಂಡಿಂಗಿಗೆ ಪ್ರಶ್ನೆ ಇದೆ, ಹುಬ್ಳಿ ಲ್ಯಾಂಡಿಂಗ್ ಮಾಡಿ ಅಲ್ಲಿಂದ ನಾನು ಬೈ ರೋಡ್ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ನೀವು ಅವತ್ತೇ ಪ್ರಯತ್ನ ಮಾಡಿದ್ರೆ ನಮ್ಮ ಕೇಂದ್ರದ ಮಂತ್ರಿಗಳ ವಿಮಾನ ಸ್ಪೆಷಲ್ ಫ್ಲೈಟ್ ಶಿವಮೊಗ್ಗದಲ್ಲಿ ಲ್ಯಾಂಡಿಂಗ್ ಆಗ್ತಾ ಇತ್ತು. ಇಲ್ಲ, ನಾವು ಇನ್ನು ಮುಂದೆ ಬೇಗ ಮಾಡ್ತೀವಿ ಸರ್ ಅಂತ ಅಂದ್ರು. ಪಾಪ ಅವರ ಕೆಲಸ ಅವ್ರು ಮಾಡಿದ್ರು. ಇದು ಈ ಸರ್ಕಾರದ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಮೂರ್ನಾಲ್ಕು ರೌಂಡ್ ಹೊಡೆದು ಅಂತೂ ಎರಡು ಸಾವಿರ ಫೀಟ್, ಮೂರ್ ಸಾವಿರ ನಾಲ್ಕು ಸಾವಿರ ಫೀಟ್ ಕೆಳಗಡೆ ಬಂದ ಮೇಲೆ ಕನ್ಫರ್ಮ್ ಆಯ್ತು ಆ ಫ್ಲೈಟ್ ಇಲ್ಲಿ ಲ್ಯಾಂಡಿಂಗ್ ಆಗತ್ತೆ ಅಂತೇಳಿ. ಮತ್ತಲ್ಲಿ ಅರ್ಧ ಗಂಟೆ ಕಾಯ್ತು ಟೇಕ್ ಆಫ್ ಆಗ್ಲಿಕ್ಕೆ, ಯಾವುದು ಹೆಲಿಕಾಪ್ಟರ್. ಮತ್ತೆ ಲ್ಯಾಂಡಿಂಗ್ ಆದ್ರೂ ಕೂಡ ನಮಗೆ ಸವಾಲು, ಸಂಜೆ ಆರು ಗಂಟೆಗೆ ವಾಪಸ್ ಹೋಗ್ಬೇಕು ಫ್ಲೈಟು. ಇಷ್ಟ್ರ ಮಧ್ಯೆ ಶಾಲಿಲ್ಲ ಹಾರ ಇಲ್ಲ ಅಂತ ಒಬ್ಬ ಎಂ ಪಿ ಫೋನ್ ಬಂದ್ರೆ ನಾವೇನ್ ಮಾಡ್ಬೇಕು ಹೇಳಿ ಸರ್? ಯಾರ್ಯಾರ ಕಾರ್ಯಕ್ರಮದ ಮೇಲೆ ಶಾಲ್ ಇದೆ, ಹಾರ ಇದೆ, ನಿಮ್ಮ ಮನೇಲಿರುವಂಥದ್ದು ಯಾವ್ದಾರ ಒಂದು ತುಂಡೇನಿದೆ ತಗೊಂಬನ್ರಪ್ಪ ಅಂತ ಹೇಳಿ ಅದಕ್ಕೆ ಪ್ಲಾಸ್ಟಿಕ್ ಅವರು ಸುತ್ತಿ ಬಂದಂತ ಅತಿಥಿಗಳಿಗೆ, ಮಂಗಳೂರು ಎಂ ಪಿ ಬಂದಿದ್ರು, ಉಡುಪಿ ಎಂ ಪಿ ಬಂದಿದ್ರು,
ಎಮ್ ಎಲ್ ಎಗಳು.
ಎಂ ಎಲ್ ಎಗಳು ಬಂದಿದ್ರು, ಗೌರವಯುತವಾಗಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಶಿವಮೊಗ್ಗಕ್ಕೆ, ನಮ್ಮ ಮಲೆನಾಡು ಜನರಿಗೆ, ನಮ್ಮ ಕನ್ನಡದ ನಿನ್ನೆ ಅವರ ಯಾರವ್ರ ಮುಖಂಡರು ಕಾಂಗ್ರೆಸ್ ವಕ್ತಾರ ಯಾರು ಸುರ್ಜಿವಾಲ ಹೇಳಿದಾರಲ್ಲ, ಕನ್ನಡದ ಜನರಿಗೆ ಏಳು ಕೋಟಿ ಕನ್ನಡ ಜನರಿಗೆ ಅವಮಾನ ಅಂತೇಳಿ.